ಗೊಂಬಿಗಳು ಬಿ ಕಪಲ್ಸ್ ಅದಾರ್ರಿ.
ನಾ ತಲೆ ಕಲ್ಲೋಗ್ಯದ ಮತ್ ನಂಗ ನನ್ನ ಮೊಬೈಲ್ ತಾ.
Thank you ಚಿನ್ನಿ, ನಿನ್ನ ಬಾಳ ಬಂಗಾರ ಆಗ್ಲಿ. ಚಾ ಆದ್ರೂ ಕುಡಿ ಬಾ, ನಾ ಕುಡಿಸ್ತೀನಿ ಹೆಣಗಾಗಿನಿ.
1,00,000, 1,1984.
ನಿಮ್ಗೆಲ್ಲರಿಗೂ ಆಶೀರ್ವಾದ.
ನಿನ್ನ ಕೊಳ್ಳಕ ನಾ ಬರುವೆ, ಒಳ್ಳೇದು ಮಾಡವ್ವ, ನಿನ್ನ ಕೊಳ್ಳಕ ನಾ ಬರುವೆ.
Welcome to Simple Rohit Vlogs. ಇವತ್ತು ನಾವು ಶಾಪ ಸುಟ್ಟಿ ಮಾಡಿದೇವೆ ರೀ, ಹಾಲಿಡೇ. ಯಾಕಂದ್ರೆ ನಾವು ಹೊಂಟೆವು ದೇವ್ರಿಗೆ. ಈಗ ಹಂಗೆ ಅಣ್ಣಾಜಿ ಬರತ್ತಾರ ಕುಡ್ಸಿಂದ. ಅನಕ ನಾವು ಏನು ಮಾಡೋದು ತಿಳಿಗಿತ್ತು. ಅದಕ್ಕೆ ಇಲ್ಲಿ ಸ್ಮಾರ್ಟ್ ಬಜಾರ್ ಬಂದೆವು ಸುಮ್ಮ ಖಾಲಿ ಪುಕ್ಸಟ್ ತಿರ್ಗಾಡಕ್ಕೆ. ಕಿಶಾತ್ ನೈ ಜಾಟ್ आणि ಕಾಲರ್ ಟೈಟ್.
ಏನಿಲ್ಲ ನೋಡತ್ ಪರ್ದೆ. ಏನ್ ಬೇಕು ನಿಂಗೆ?
ಸ್ಮಾರ್ಟ್ ಬಜಾರ್ದಾಗ ಬಂದೇವ್ರಿ. ಮೂರು ಮಂದಿ ಅಂತ ಬರಲ್ಲ. ಸುಮ್ಮ ಮುಟ್ ಮುಟ್ ನೋಡತ್ತಾವ. ಏನ್ ನೋಡ್ರಿ, ಕ್ಯಾಪ್ ಹಾಕೊಂಡು ನೋಡತ್ತ. ಇದು ಅಂಡರ್ವೇರ್ನ ಇಲ್ಲೇ ತೊಗೊಂಡು ನೋಡ್ರಿ. ನಾನು ಎಂಥದ್ದು ಐತ್ರಿ ಅಂಡರ್ವೇರ್. ಬರ್ದೆ ನಾನು ಅಂಡರ್ವೇರ್ ಇಲ್ಲಿ ಐತಿ ನೋಡ್ರಿ, ನಾ ಇಲ್ಲೇ ತೊಗೊಂಡೇನ್ರಿ. ಇಲ್ಲಿ ಐತಿ ನೋಡ್ರಿ, ಇಲ್ಲಿ ನೋಡ್ರಿ, ಸೇಮ್ ಬ್ರ್ಯಾಂಡ್ ರೀ, ಸೇಮ್ ಬ್ರ್ಯಾಂಡ್ ರೀ. ಇಲ್ಲೇ ತೊಗೊಂಡೇನ್ರಿ ಎರಡು. ಇಲ್ಲಿ ಡ್ರೆಸ್ಸಿಗೆ ಸುಮ್ಮನೆ ಎರಡು ಟಿ ಶರ್ಟ್ ಹಾಕೊಂಡು ನೋಡೇನ್ರಿ. ಬ್ಯಾಡ, ಸುಮ್ಮನೆ ಸುಮ್ಮನೆ ಎರಡು ಟಿ ಶರ್ಟ್ ಹಾಕೊಂಡು ನೋಡೋದು ಬ್ಯಾಡ. ನಾವೀಗ ನಡಿತೇವೆ ತಳಗ ನಡ್ರಿ. ಸೊ ಆ ಫಸ್ಟ್ ಟೈಮ್ ನೋಡ್ತೀರ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿರಿ. ಮತ್ತು ಈ ವ್ಲಾಗ್ನ ಸ್ಕಿಪ್ ಮಾಡೋದ ಪೂರ್ತಿ ನೋಡ್ರಿ. ನಾವು ಹೊಂಟೇವು ದೇವ್ರಿಗೆ, ಯಾವ ದೇವ್ರ ಅಂದೆಲ್ಲ ನಿಮ್ಗೆ ತೋರಿಸ್ತೀನಿ. ಓಕೆ, ಸಬ್ಸ್ಕ್ರೈಬ್ ಮಾಡಿರಿ. ಗೊಂಬಿಗಳು ಬಿ ಕಪಲ್ಸ್ ಅದಾರ್ರಿ. ನಮಗಿಲ್ಲ. ನೀವು ಹಾಕ್ರು, ನೀವು ಹಾಕ್ರು. ಏನು ಮಾಡೋದು, ಪರಿಸ್ಥಿತಿ ಗಟ್ಟಿ ನೋಡ್ರಿ. ಇಲ್ಲಿ ಬಿ ಕಪಲ್ಸ್. ನಾವು ಬಾವುಗಳಲ್ಲಿ ತಿರ್ಗಾಡತ್ತೀವಿ. ಈಗ ಅಲ್ಲಿಂದ ಸ್ವಲ್ಪ ಮತ್ತೆ ಇಲ್ಲೊಂದು ವಿಡಿಯೋ ಮಾಡಕ್ಕೆ ಬಂದಿದ್ದು ವಸಂತ ವಸಂತ ಅಂತ. ಆ ವಿಡಿಯೋ ಮಾಡ್ಕೊನಿ. ಈಗ ಇಲ್ಲಿಂದ ನಾವು ಹೊಂಟೆವು ಜೋಡ್ಕೊಳ್ಳಿಗ. ಜೋಡ್ಕೊಳ್ಳಿದಾಗ ಕಾರ್ ಬಾಡಿಗೆ ಇದಾರು. ಆ ಕಾರ್ ಬಾಡಿಗೆ ಹೇಳಿದಾರಲ್ಲ, ಆ ಕಾರ್ದಾಗ ಕೂತ್ ಹೋಗಾರ್ದೇವ. ಈಗ ಇವು ಎರಡು ಗಾಡಿ ತೊಗೊಂಡು ಜೋಡ್ಕೊಳ್ಳಿ ಹೋಗಾರ. ಇನ್ನ ಬರೋದ್ರು ಸೌರಭನ್ ದೋಸ್ತ್ ಬರೋದ. ಇವಾಗ ಇಲ್ಲಿಂದ ಡೈರೆಕ್ಟ್ ಜೋಡ್ಕೊಳ್ಳಿ. ಏನ್ ಸರ್, ಇವ್ನು ಗಾಡಿ ಓಡ್ಸ ಬರಂಗಿಲ್ರಿ, ಇನ್ನ ನೋವಿದ.
ನಾನು ಹೋಗುದ. ಸೊ ಹೆಂಗ್ ಓಡಿಸ್ತಾ ಅಂದ್ರೆ ಫುಲ್ ಅನ್ಕೋತ ಅನ್ಕೋತ ಓಡಿಸ್ತಾ. ಅಮ್ರೋಜ್ ಇನ್ನೂ ಹೋಗಿಲ್ರಿ. ನಮ್ದ ತಾಳ ಮಸ್ತಕ ಗಿಸ್ತಕ ಏನಿಲ್ಲ, ಹೋಗೋಯ್ತು ಅಷ್ಟ ಖರೆ. ಇನ್ನೂ 2 ಗಂಟೆ ಹೋಗೋದು ಗೊತ್ತಿಲ್ಲ. ಅವ ಒಂದ್ ಜೋಡ್ಕೊಳಿವ ಅಂತ ಡ್ರೈವರ ಈಗ ಇಲ್ಲೇ ಬರ್ತಾನ ಅಂತ CNG ಹಾಕೋಯ್ತದ. ಅಂಗಡಿ ಅಂತೂ ತೆಗ್ದಿಲ್ಲ ನಾವ್ ಇವತ್ತ. ಈಗ ಇಲ್ಲಿ ಮ್ಯಾಗ ಒಂದೇವು ರಾಕೇಶ್ ಸ್ಟುಡಿಯೋದಾಗ ಬೂಟ್ ಅದವನು. ಏ ಅಣ್ಣ, ಏ ಬಂದ್ ಕೂತೇವೆ ಇಲ್ಲಿ. ಇನ್ನ ಯಾವಾಗ ಸೌರ್ಯ? ಇನ್ನ ತಾಳ ಮಸ್ತಕ್ ಏನೂ ಇಲ್ರಿ. ಈಗ ಕಾರ್ ಬರ್ತಾನೆ, ಇಲ್ಲೇ ಜರ್ಕೊಂತೇವ್, ಕಾರ್ ಬರ್ನ ನಡೀತಾವ. ಅಂತಂತೂ ಕಾರ್ ಬಂದೈತಿ ಬೈದ. ಬೈ, ಆರಾಮ್ರಿ?
ಆರಾಮ್.
ಇವಾಗ ನಾವು ಸ್ಟೇಟ್ ಎಲ್ಲೋ ಪರದೀಪ ಕುರ್ಚಿ ಸ್ಟೇಟ್ ಅಣ್ಣಾಜಿ ಕಡೆ ನಾವು ಹೊಂಟು. ಅಣ್ಣಾಜಿ ಕಡೆ ಬರ್ತಾ ಹೇಳ್ತಾರ. ಅದಕ್ಕೆ ನಿಮ್ಗೆ ಹೇಳಿ ನಾನು ತಾಳ ಮಸ್ತ್ ಕ್ಯಾನತ್ ನಮ್ಮದ ಹಿಂಗ ನೋಡ್ರಿ. ಈಗ ನಾವು ಮತ್ತೆ ಕುರ್ಚಿ ಹೊಂಟಿದೇವು. ಗೊತ್ತಾರ ನೋಡ್ರಿ, ಚಂಗು ಅದಾರಿ, ಪರದೀಪ್ ಅದಾರಿ, ಮಂಗು ಕೆಲಸ ಬಿಟ್ಟದ, ಎಲ್ಲ ಹೋಗಿದಾರ್ರಿ. ಫೈನಲಿ ಬಂದೆವು. ಅಲ್ಲಿ ಮಾಲಕರು ಸಿಕ್ಕರ್ ನಮಗೀಗ. ಕುರ್ಚಿ ಯಾವ್ರಿ ಅದ? ಯಾವ್ರ ಮಾಲಕರ?
ಕುರ್ಚಿನೋ ಚಕ್ರಮ್ಮ.
ಕುರ್ಚಿ ಬಂದೇವ. ಅವಾಗಿಂದ ಕಾರ್ದಾಗ ನಾರೇ ಮಲ್ಕೊಂಡಿನಿ. ಈಗ ಈ ಕೇಳೋಬ್ರಿ, ಯಾವ್ರಿಗೆ ಎಲ್ಲಿ ಏನಂತ ಹೇಳ್ರಿ. ಎಲ್ಲಿ ಎಲ್ಲಿ ಹೊಂಟಿದವು?
ಶಿರ್ಸಂಗಿ ಸೌದತ್ತಿ.
ಎಲ್ಲಿ ಬತ್ರ ಅದು?
ಶಿರ್ಸಂಗಿನೋ ಸೌದತ್ತಿ ಎಲ್ಲಿ ಬತ್ತಂದ್ರೆ ನಾನು
ಸಿರ್ಸಂಗಿ ಸೌದತ್ತಿ ದೇವ್ರಿಗೆ ಹೊಂಟೇವ. ದೇವ್ರ ಹೆಸರು ಗೊತ್ತೇನಲ್ರಿ? ದೇವ್ರ ಹೆಸರು?
ಕಾಳಿಕಾ ದೇವಿನೋ. ಶಿರ್ಸಂಗಿ ಕಾಳಿಕಾ ದೇವಿ ಹೊಂಟೇವ.
ಕ್ಯಾಮ್ರೋಜ್ ಸಿರ್ಸಂಗಿ ಕಾಳಿಕಾ ದೇವಿ ಹೊಂಟೇವ. ಅವಾಗಿಂದ ಬರತ್ತೇವ್ರ ನಾವು. ನೋಡ್ರಿ ನೀವು ಕಾರ್ದಾಗ ಗಪ್ಪ. ಇವ್ರಿಗೆ ಡ್ಯಾನ್ಸ್ ಸುಳ್ಳು ಅನ್ಸೈತಿ, ನಾವು ಲೇಟ್ ಮಾಡಿ ಇವ್ರಿಗೆ ಬೇಕ ಬೇಕಂತ ಆತವತ್ತ. ಈಗ ನಮ್ಮ ಜರ್ನಿ ಮಸ್ತ್ ಆತ. ಈ ಕಡೆ ಹೋಗೋದಲ್ರಿ? ನಾ ಈ ಕಡೆ ಬರ್ದಿದ್ರ ಮತ್ತೆ ರಿವರ್ಸ ಮತ್ತೆ ಅಲ್ಲಿ ಹೋಗ್ತಾನೆ. ಇನ್ಕ ಅಲ್ಲಿ ಅಜ್ಜಿಗಳನ್ನ ಕಾಡಿದಾನೆ. ಈಗ ಅವ್ರು ಇದ್ರ ಮತ್ತೆ ಕಾಡ್ತಾನೆ.
ಯಾವ ಕಾಡ್ಸಿನಿ?
ಎಲ್ಲಿ ಹೋಗ್ತೇವೆ? ಈ ಕಡೆ ಬರತ್ತೇವಲ್ಲ.
ಲೇಟ್ ಮಾಡ್ರ.
ಇವ್ರಿಗೆ ಲೇಟ್ ಆಗೈತ್ರಿ, ಇವ್ರಿಗೆ ಕೇಳ್ರಿ. ಅಣ್ಣ ಹೇಳ್ರಿ.
ಮಿಸ್ತ್ರಿ ಯಾರು ಮಾಡೋದು ಗೊತ್ತೇನು? ಮೊಬೈಲ್ ಮನ್ಯಾಗ ಮುಚ್ಚೈತಿ. ಏ ಸಾರಿ, ಮೊಬೈಲ್ ಗಾಡ್ಯಾಗ ಬಿಟ್ಟು ಬಂದಾನ. ನನ್ನ ಮೊಬೈಲ್ ಎಲ್ಲದ ಕೊಡ್ರು ಬಾ ನಕ್ಕೋ ಬರೋಣ, ಸಾಕೈತ್ ನಂಗೆ.
ಅಂತ ನಾ ತಲೆ ಕಲ್ಲೋಗಿದ ಮತ್ ನಂಗ ನನ್ನ ಮೊಬೈಲ್ ತಾ.
ಎಷ್ಟ್ ಮೊಬೈಲ್ ಮನ್ನ ಹುಡ್ಕ್ಯಾಡ ಕೆದೆ ನೋಡದ ಮನ್ನಾಗ.
ಎಲ್ಲಿಟ್ರಿ ಮುಚ್ಚ? ಎಲ್ಲಿಟ್ರಿ? ಎಲ್ಲಿಟ್ರಿ?
ಎಲ್ಲಿ ಕಾರ್?
ಫಸ್ಟ್ಗೆ ಹೇಳಿದಾರಲ್ಲ ಕಾರ್ ಇಟ್ರತ್ತ ಸುಮ್ಕೆ ಏನ.
ಕಾರ್ದಾಗ ಬಿಟ್ಟು ಬಂದನು, ಮಣ್ಣ ಹುಡುಕಾಡತ್ತ ಮೊಬೈಲ್. ಮೊಬೈಲ್ ಎಲ್ಲಿ?
ಎಲ್ಲ ಅವ್ರ ಯಾವ ಮಂದಾಗ?
ಅಲ್ಲಿ ಹೊಲ್ದಾಗ ಕೂತಿದ್ದು ನಾವು.
ಹಾ ಹಾ, ಹೊಲ್ದಾಗ ಕೂತಿರ.
ಮತ್ತ ಓಂಕಾರನ ಬಡ್ದ ಬಡದಾರ, ಕಲ್ಲ ಕಲ್ಲ ಹಾಕತ್ತಾರ ಓಂಕಾರ. ಮೊಬೈಲ್ ಕೊಡ.
ಎಲ್ಲಿ ಬಂದೇವ್ರಿ?
ಚಿಂಚಲಿಗೆ ಬಂದೆವು. ಟ್ರಾಫಿಕ್ ಮಾತ್ರ ಫುಲ್ ಐತಿ. ಇವತ್ತು ಅಮಾಶೆಲ್ಲ ಭಾಳ ಮಂದಿ ಬಂದಿರ್ತಾರ. ಸೌಂದತ್ತಿ ಬಿ ಭಾಳ ಇರ್ತದೆ.
ಇವತ್ತ ಬರ್ತಾವನಲ್ರಿ ಹೋಗಿ.
ಇವತ್ತ ಬರುದ್ಲ.
ಬರ್ದ ಅಳತ್ಯಾಕೋ.
ಇಲ್ರಿ.
ಚಾಲೋ ಐತ್ ನೋಡ್ರಿ ಮಾಲಕರು, ಚಾಲೋ ಐತ್ ಬರೀ ಅದ.
I love you. ಹೋದ್ರಿ?
ಈ ಕಡೆ ಹೋದ್ರಿ? ಈ ಕಡೆ, ಈ ಕಡೆ.
ರಾಯಬಾಗ್ ಹೋರ? ಹಂಗ ಹೋಗಿದ್ರಲ್ಲ.
ಹಂಗ ನಡ್ರಿ. ಈಗ ಯಾವ ಹೊಂಟು? ರಾಯಬಾಗ್ ರಾಯಬಾಗ್ ಅಂತ ಪರ್ದ ಹೇಳಿ. ರಾಯಬಾಗ್ ರಾಯಬಾಗ್ ಅಂತ.
ಚಿಂಚಲಿ ಐತದ.
ರಾಯಬಾಗ್ ರಾಯಬಾಗ್.
ಏ ರಾಯಬಾಗ್ ರಾಯಬಾಗ್.
ಸೆಲ್ಫಿ ತಕೊಂತಿರೋದ್ ನೀವು?
ಇನ್ಸ್ಟಾಗ್ರಾಮ್.
ಯಾವ್ರ?
ಇನ್ಸ್ಟಾಗ್ರಾಮ್ ಸಮೀನಾ ಸಮೀನಾ ಅಂತ ಬಡಿ, ಬರ್ತೈತೆ.
ಯಾನ್ ಬಡಿದ್ರಿ?
ಸಮೀನಾ ಸಮೀನಾ.
ಇನ್ಸ್ಟಾಗ್ರಾಮ್.
ಓಕೆ ಸಮೀನಾ, ಬಾಯ್ ಬಾಯ್.
Thank you ಚಿನ್ನಿ, ನಿನ್ನ ಬಾಳ ಬಂಗಾರ ಆಗ್ಲಿ. ಚಾ ಆದ್ರೂ ಕುಡಿ ಬಾ, ನಾ ಕುಡಿಸ್ತೀನಿ ಹೆಣಗಾಗಿನಿ.
ನೋಡ್ರಿ, ಟೊಂದಾರ ಕಡೆ ಯಾರ ಕಡೆ 10 ರೂಪಾಯಿ ಅಲ್ಲ. ಫೋನ್ ಪೇ ಇದಾವ ಎಲ್ಲರೂ. ಕೊಡೋ ಚಿಲ್ಲರೆ ಕೊಡ್ತಾರಲ್ಲ.
10 ರೂಪಾಯಿ ತಗೋರಿ, 10 ರೂಪಾಯಿ ತಗೋರಿ.
5 ರೂಪಾಯಿಗೆ 5 ಲಕ್ಷ ಲಾಭ ಬರ್ಲಿ ನಿನಗ.
10 ರೂಪಾಯಿ ತಗೋರಿ, ಯಾಕೆ ಸುತ್ತೇನಿಲ್ಲ ಅಂತ.
ತಗೊಳ್ಳೋ ಚಿನ್ನಿ, ನೀ ಕೇಳೋದು ಹೆಚ್ಚು, ನಾನು ಕೊಡೋದು ಹೆಚ್ಚು. ಅದು ಬರ್ಕತ್ 5 ರೂಪಾಯಿ ಹಂಗ ಇಟ್ಕೊ. ಯಾಕೆ ಹಿಂಗ್ ವಿಡಿಯೋ ಮಾಡ್ತಿ?
ಐಡಿ ತೆಗೆದು ಕೊಡ್ತೇನೆ ಕೊಡ್ರಿ ಇಲ್ಲಿ.
ಅರಿ.
ಅವ್ನ್ದು ಐಡಿ ತೆಗೆದು ಕೊಡ್ತೇನೆ ಕೊಡ್ರಿ ಇನ್ಸ್ಟಾಗ್ರಾಮ್.
ಏ.
ಗೋಕಾಕ್.
ಸಮೀನಾ.
ಗೋಕಾಕ್ ನಂದು. ಸಮೀನಾ. ನಿಮ್ದು ಯಾವೂರು?
ಚಿಕ್ಕೋಡಿ.
ಚಿಕ್ಕೋಡಿ.
ಹಾ ಫ್ಯಾಮ್ರು.
Thank you ಚಿನ್ನಿ, ನೀನ್ ಇಷ್ಟಪಟ್ಟಂಗೆ ಬದುಕಿ ಬಾಳು. ಚಾದು ಕುಡಿಬಾರ್ಲ, ನಾ ಹೇಳ್ತೀನ್ಲ.
ಬೇಡ ಬೇಡ ಅಣ್ಣ, ಬೇಡ.
ಪಾಪ.
ಇವ್ರ ಸಮೀನಾ ಅಂತ ನೋಡ್ರಿ, ಗೋಕಾಕದವ್ರ. ಈಗ ಅಣ್ಣಾಜಿ ಕೇಳೋರು ಒಟ್ಟೆ ಸೈಡ್ ತಗೋತಾರು.
ಇದ ಇವ?
ನೋಡಿರ್ಬೇಕು.
ಮಾಡ್ತೀನಿ ನೀನು.
ನೋಡಿರ್ಬೇಕು ನೀವು ಅವನ.
ಯಾರ್ದದ?
ಇವಂದ.
ಇಂದ ಒಂದ.
ನೋಡ್ರಿ, ಗುರ್ತ ಆತವತ್ತ ಅಲ್ಲಿ ಸುಮ್ಮ ತೋರ್ಸಾತ.
ಏ, ಇಲ್ಲ, ಇವ ಅದಾನ. ನೋಡ್ರಿ ನೋಡ್ರಿ ಅಕ್ಕ, ನೋಡ್ರಿ ನೀವು.
ಜಿಮ್ ಬಾಡಿ ನೀನು?
ಹಾ, ಒಳಗ್ ಬಾಡಿ ಬಾರಿ.
ಜಿಮ್ ಈಗ 4 ದಿವಸ ಹೊಂಟೇನು.
ಬಾಡಿನಿಲ್ಲ, ಕಂಡ ಐತಿ. ನನ್ನಂಗ್ ಕೈ ಆಡ್ಸಿಂಗ.
ಬ್ಯಾರೆ ಆಡಿಸ್ತಾನಲ್ಲ. ಕಾಮ್ರೋಜ ಮಲ್ಕೊಂಡೇನ್ರಿ ನಾ. ಇದು ಸಮೀನ ಎಬ್ಸಳು ನೋಡ್ರಿ, ಸಮೀನ ಎಬ್ಸಳು. ಈಗ ಇಲ್ಲಿ ಗೋಕಾಕ್ ಮುಂದೆ ಇಲ್ಲಿ ಬಂದೆವು.
ಇಲ್ಲಿ ಈಗ ಗಾರ್ ಕುಡಿಸ್ತಾರತ್ತ ನಮಗ ಮಾಲಕರ.
हाय फैमरो, पावर्ड बाय संतूर साबुन, पहले इस्तेमाल करो, बाद में विश्वास करो.
ಯಾವ ಈ ಡೈಲಾಗ್ ಏನ್ ಅರ್ಥ ಇಲ್ಲ.
ಪಾವರ್ಡ್ ಬೈ ಸಂತೂರ್ ಸಾಬೂನ್. 1984ನಾಗ ತಯಾರಾಗೈತ್ರಿ. पहले इस्तेमाल करो, बाद में विश्वास करो.
ಜೈ ಹಿಂದ್.
ಜೈ ಭಾರತ್.
ಓಮ್ಯಾ ಯಾ ಹೇಳಿದ್ರಿ ಪವರ್ ಬೈ ತಂದು ಇಲ್ಲಿ ಬಜ್ಜಿ ತನ್ಸತ್ತಾರ.
ನೋಡ್ರಿ ನಮ್ ಬಿಸಿ ಬಿಸಿ ಬಜ್ಜಿ.
ಬಿಸಿ ಬಿಸಿ ಬಜ್ಜಿ ತಿನ್ರಿ ಮನೆ ಇಡ್ರಿ. ಏ ಬಜ್ಜಿ ಮಾರವ್ರಿ. ಬಜ್ಜಿ ಬಜ್ಜಿ ತಿಂದ ನಮ್ಮ ನಡೆ ಮುನ್ನಡೆ. ಕುಡ್ದಾರ ನೋಡ್ಬೇಡ್ರಿ, ಹಂಗ ಕೊಡ್ತಾರ. ನಮಗೆ ಗೊತ್ತವ್ರು ನೋಡ್ಕೊಂಡಿರ್ತಾರ ನೋಡ್ರಿ. ಸಾಮಾನ್ ಕೊಡ್ತಾರ. ಬಾಯ್ ಮುಚ್ಕೊಂತ. ಇದು ಗಿರ್ಮಿಟ್ ರೀ. ಯಾವ್ದ? ಹಾ? ಗಿರ್ಮಿಟ್. ನಾ ಸಣ್ಣ ಅದು ಗಿರ್ಮಿಟ್ ನಾವ್ ಅಂತದಲ್ಲಪ್ಪ ಕಣ್ಣಾಗ ತೋರಿಸ್ತಾರ ಏನದ. ಸೀಸ್ ಸೀಸ್ ಹಾಕೋತ ಗಿರ್ಮಿಟ್ ತಗೊಂಡ್ ನಾ ಎದ್ದು ಕೊಡತ್ತಾರ ಗಿರ್ಮಿಟ್. ನಾನೇ ಅವ್ರು ಗಿರ್ಮಿಟ್ ನೋಡ, ಟೇಸ್ಟ್ ಫೇಮಸ್. ನೋಡಿ ಕುಡಾಗ ಕೈಯಾಗ ಆಮೇಲೆ. ಬಜ್ಜಿ ಅಟ್ಟ ತಿನ್ಸಲ್ರಿ, ಗಾರ್ ಬಿ ಕೊಡ್ಸತ್ತಾರ. ಸೆವೆನ್ ಅಪ್ ಎಲ್ಲ ನೋಡ್ರಿ. ನಮ್ಮ ಮಾಲಕರ ಭಾಳ ವ್ಯವಸ್ಥೆ ಮಾಡ್ತಾರೆ. ಕುಡಿಯೋರು ನಾ ಬೇಡ, ಇನ್ನ ಕೊಡುದಿಲ್ಲ ಕಸು. ನಾ ಇನ್ನ ಕೊಡುದಿಲ್ಲ, ಕಸ್ಕೋದಾರ್ರಿ. ನಾ ಕುಡ್ದು ಕೊಡ್ತಾರ.
ನಮ್ಮ ಮಾಲಕ್ ನಮ್ಮ ಅಂದ್ರೆ.
ಫಸ್ಟ್ ಕ್ಲಾಸ್ ಬಗ್ಗೆ ಬಜ್ಜಿ ತಿಂದು ಸ್ಪ್ರೈಟ್ ಅಂಡ್ ಸೆವೆನ್ ಅಪ್ ಕುಡಿಯತ್ತೀವಿ ಈಗ. ನೋಡ್ರಿ, ಅವ್ರ ಆಯ್ಗಳು ಪಾಪ ಆಯ್ಗಳು ಜಗಳ ತೆಗತಾರು, ಇವ್ರು ಜಗಳ ಆಯ್ಗಳಿಗೆ ಬಯತಾರು. ಇವ್ ನೋಡ್ರಿ ಒಮ್ಮೆ ಅಲ್ಲಿ ನೋಡ್ರಿ, ಅಲ್ಲಿ ಇವ ನೋಡ್ರಿ ನಾವು.
500 ರೂಪಾಯಿ ಕೊಟ್ಟಾವು ಫ್ಯಾಮ್ರೋ.
ಮಕ್ಕಳಿಗೆ ಖಡಾತಿದ್ದಾರೆ ಬರ್ದೆ ಹಂಗದಿದ್ದೋ. ಒಂದ್ ದಿವ್ಸ ಸುದ್ದ ನೀ ಹೊಟ್ಟೆ ನೋಸ ಐತಿ, ಅದ್ ನೋಸ ಐತಿ, ಮಕ್ಕಳು ನೋಸ ಐತಿ ಅನ್ಕೋತ. ತೋ ಸ್ಪ್ರೈಟ್ ಕುಡಿ ನಡಿಯೋ. ಈ ಮೇಡಮ್ ಮೂವ್ ಜೊತೆ ಐತ್ರಿ, ತಗೋ.
ಸಾಕ್ಲ ಸಾಕ್ಲ.
ಇದು ತಗೊಂಗಿಲ್ಲ ನಾವು. ಅದ ಕಾರಣ ಮೊದ್ಲ ಸಾಯತ.
ಮೂಡ್ ಆಫ್ ಆಗೈತ್ರಿ, side off side.
Mood off ಐತಿ, ಸೈಡ್ ಆಫ್.
ಮೂಡ್ ಸೈಡ್ ಐತಿ. ನಾವ್ ಹೋಗುಂಟೆ.
ಮೂಡ್ ಸೈಡ್ ಸೈಡ್ ಇಲ್ಲ, ಮೂಡ್ ಸೈಡ್.
ಬಸ್ ತಪ್ಪಪ್ಪ, ಇಲ್ಲಿ ನೋಡು, ಬಸ್ ಕಟ್ ಹೊಡೆದು ಹೋದ ಸರಿ.
ಸಂತೂರ್ ಸಾಬನ್.
ಪವರ್ಡ್ ಬೈ ಸಂತೂರ್ ಸಾಬೂನ್. ಉಟಾಯ್ತಾಗಿಲ್ಲ ನಾ ಹಿಂಗ್ಯಾಕ 1,1984ದಾಗ ತಯಾರಾಗಿತ್ತು. पहला इस्तेमाल करो, बाद में विश्वास करो.
ನಮ್ಮ ಓಂಕಾರ ಹಾಡತ್ತಂದ್ರೆ ಎಷ್ಟು ಚಂದ ಹಾಡಸ್ತಾನ ನೋಡ್ರಿ. ಈಗ ಹಾಡ ಡ್ಯಾನ್ಸ್ ಮಾಡ್ತಾರ.
ಆಮೇಲೆ ಟೈಮ್ 5 ಆಗೈತಿ, ಇನ್ನೂ ನಾವು ಹೋಗಿಲ್ರಿ ದೇವ್ರಿಗೆ. ಇನ್ನೂ ಯರಗಟ್ಟಾಗಿದ್ದೇವ್ರಿ ಇಲ್ಲಿ. ಯರಗಟ್ಟಿ ಇದು ಪೆಟ್ರೋಲ್ ಪಂಪ್ ನಿಂತೇವ್ರಿ. ಯಾಕಂದ್ರೆ CNC ಏನ CNC CNG CNG ಅದ್ರ ಸಂಬಂಧ ಇತ್ತು. ಲೈಟ್ ಇಲ್ರಿ ಪೆಟ್ರೋಲ್ ಪಂಪ್.
ಕನ್ನಡ CNG ಅನ್ನೋರ್ಗೆ Kannada subject.
ಗಬಾಕೋ ಸಾವಿರ ಪೆಟ್ರೋಲ್ ಇಲ್ರಿ. ಮತ್ತು CNC ಅನ್ನ CNG ಹಾಕಾಕ ನಿಲ್ಸಾರು. ಆಮೇಲೆ ಇಲ್ಲಿ ಪೆಟ್ರೋಲ್ ಪಂಪ್ದಾಗ ಲೈಟ್ ಇಲ್ಲತ್ತ, ಅವಾಗ ನಿಂತೇವು. ಅರ್ಧ ತಾಸು ಆಯ್ತು. ಏನು ತಾ ಮಸ್ತಕ್ಕೆ ಇಲ್ಲ ನಮ್ಮದ. ಹಿಂಗ ನೋಡ್ರಿ, ಟೈಮಿಂಗ್ ಇಲ್ಲ, ಸೆನ್ಸ್ ಇಲ್ಲ ಅಂದ್ರೆ ಹಿಂಗೆ ಆಕೈತ್ರಿ. ನಾವು ಬೆಳಗ್ಗೆ ಹೋಗಾರ್ದು ದೇವ್ರಿಗೆ, 5 ಐತ್ರಿ ಸಂಜೆ. ಇನ್ನು ಹೋಗಿ ರಿಟರ್ನ್ ಬರೋದು ಯಾವಾಗ ಏನ?
ದೇವ್ರ ಗುಡಿಯಾಗ ಊಟ ಮುಗಿದಿರ್ಬೇಕು.
ಊಟ ದೇವ್ರ ಗುಡಿ ಬಜ್ಜಿ ತಿಂದು ಬಂದೆವು. ಸವರ್ ಯಾರು ಸೆವೆನ್ ಅಪ್ ಕುಡ್ದ, ಸ್ಪ್ರೈಟ. ನೀವು ಒಮ್ಮೆ ಒಮ್ಮೆ ಅವಾಗಿದ್ರೆ ಡ್ಯಾನ್ಸ್ ಮಾಡಿ ಕೂತಾರಿ, ಸುಸ್ತಾಗಿದೆ ಈಗ. ನೋಡ್ರಿ ನೀವು ಹಿಂಗೆ ರೀ ನಮ್ಮ ವ್ಲಾಗ್. ಇನ್ನು ಹೋಗ್ತೇವೆ ಇನ್ನು ಇಲ್ಲಿಂದ ಹಾಕೊಂಡಂದ್ರೆ ಡೈರೆಕ್ಟ್ ಅಲ್ಲೇ ಹೋಗಿ ವಿಡಿಯೋ ಚಾಲೂ ಮಾಡ್ತೇನೆ ನಾನು. ಹಾಂ ಅಮ್ರೋಸ್, ಓಕೆ. ಲೈಟ್ ಅನ್ನ ಬರ್ಲಿಲ್ಲ ಮುಂದೆ ಇನ್ನು ಬಡಿತಾನಲ್ಲ ಬಂದೆ.
ಅರೆ ಇಡೋದಾಗ ಅಂದರಿ ಪೆಟ್ರೋಲ್ ಇಲ್ಲ, ನನ್ನ CNG.
CNG ಸಾಮಾನು ಇತ್ತಿದ್ರಿ, ಪೆಟ್ರೋಲ್ ಬೇಕು ಮತ್ತು ಲೈಟ್ ಅನ್ನ ಬರಾಕ ಒಂದು ತಾಸು ಅನ್ನತ್ತಾರ. ಅದಕ್ಕೆ ಏನು ಮಾಡ್ಯಾರ ಅಂದ್ರೆ ಈಗ ಪೆಟ್ರೋಲ್ ಹಾಕೋರ 60 ರೂಪಾಯಿ, 60 ರೂಪಾಯಿ, 600 ರೂಪಾಯಿ ಪೆಟ್ರೋಲ್ ಹಾಕೋರ. ಮತ್ತು ನಡೆದ ಬಿಡವ್ರ ಮುಂದೆ. 600 ರೂಪಾಯಿ ಹಾಕ್ಸತ್ತೇವ್ರಿ, 600 ರೂಪಾಯಿ ಅಣ್ಣ. ಚಲೋ. ತಗೊಂಡ್ರಿ. ಆಮ್ರೋಸ್ ಫೈನಲಿ ದೇವಸ್ಥಾನಕ್ಕೆ ಬಂದೇವ. ಎಲ್ಲ ಈಗ ಹೊಂಟೇವ್ ನೋಡ್ರಿ. ಇದು ಕ್ಯಾಮ್ರಾ ಸ್ನೇಹಿತರೆ. ಫೋನ್ ಹಚ್ಚಿದ್ವಾ? ನಿಮ್ಗೆಲ್ಲರಿಗೂ ಆಶೀರ್ವಾದ. ಈಗ ಬಂದ್ಬಿಟ್ಟದ ನೋಡ್ರಿ, ಗುಡಿ ಹಂಗೈತಿ ನೋಡ್ರಿ ಎಲ್ಲ. ತೋರ್ಸ್ಲಾ?
Mobile switch off, mobile ಬರ್ತಾರೆ ಕ್ಯಾಮ್ರಾ.
ಏನ್ ಬರ್ದಾರ ಪರದಲ್ಲಿ? ಇಲ್ಲಿ ಬರ್ದಾರ್ರಿ, ವಿಡಿಯೋ ಮಾಡಬೇಡತ್ತ. ರಾಮ್ರೋಜ ವಿಡಿಯೋ ಮಾಡಕ್ಕೆ ಪರ್ಮಿಷನ್ ಇಲ್ಲ. ಅದು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ದೇನೆ. ಸೊ ಅಟ್ಟಾಗುತ್ತ ವಿಡಿಯೋ ಮಾಡಿ ನಿಮಗೆ ತೋರ್ಸೇನಿ ಇಲ್ಲಿ ಹೆಂಗೈತಂತ. ನೋಡ್ರಿ, ಎಲ್ಲ ಜನ ಬಂದಾರ. ಸಿರ್ಸಂಗಿ ಕಾಳಿಕಾ ದೇವಿ ಇದೆ ನೋಡ್ರಿ. ಸೊ ದೇವ್ರ ದರ್ಶನ ತಗೊಂಡು ಅಲ್ಲಿ ವಿಡಿಯೋ ಮಾಡಕ್ಕೆ ಕೊಟ್ಟಿಲ್ಲ. ಅಲ್ಲಿ ವಿಡಿಯೋ ಮಾಡಬೇಡ ಅಂತ ದೊಡ್ಡ ದೊಡ್ಡ ಅಕ್ಷರ ಎಲ್ಲ ಕಡೆ ಬರ್ದಾರು. ಆದ್ರೆ ಭೀ ಬೇರೆ ಕಡೆ ಸ್ವಲ್ಪ ಮಾಡೇನಿ, ಅದು ಮೇನ್ ದೇವ್ರದ್ದು ಮಾಡಕ್ಕೆ ಕೊಟ್ಟಿಲ್ಲ ಅವರು. ಫೋಟೋ ತಗೊಂಡ್ರ ಈಗ. ಈಗ ಇಲ್ಲಿ ದೇವ್ರ ದರ್ಶನ ಆಯ್ತು ಫ್ಯಾಮ್ರೋಸ್. ಈಗ ನಾವು ಹೋಗೋರ ಸೌದತ್ತಿಗ.
ಸೌದತ್ತಿ.
ಈ ಸೌದತ್ತಿ ಹೋದ್ರ ಅದರ್ಲೆ ಇಲ್ಲಿ ಹೊರಗೆ ಬಂದೇವ್ರಿ ಈಗ. ಈ ಕಾಳಿಕಾ ದೇವಿ ದರ್ಶನ ಆಯ್ತು. ಇವಾಗ ನಾವು ಹೋಗೋರ ಸೌದತ್ತಿ ಎಲ್ಲಮ್ಗ. ಇವಾಗ ಹೋಗ್ತೇವ್ರಿ ಫ್ಯಾಮ್ರೋಸ್. ಅಲ್ಲಿ ಹೋಗಿ ಆ ದೇವ್ರ ದರ್ಶನ ತಗೊಂಡ ನಾವು ಹೋಗ್ತೇವೆ ರಿಟರ್ನ್ ನಾವು ಚಿಕ್ಕೋಡಿಗ. ಸೊ ಇವನ್ನ ಸೌದತ್ತಿ ಎಲ್ಲಮ್ಮ ಹೋಗ್ತೇವೆ ನೋಡ್ರಿ ಫ್ಯಾಮ್ರೋಸ್. ಫ್ಯಾಮ್ರೋಸ್, ಇವಾಗ ಬಂದ ನೋಡ್ರಿ ನಾವು ಎಲ್ಲಮ್ಮ ಗುಡ್ಡಕ್ಕ. ಟೈಮ್ ಆಗೈತಿ. ಟೈಮ್ ಎಷ್ಟ್ ಐತಿ ಸರ್?
ಟೈಮ್ ಅನ್ನ ಬರಬ್ಬರ 8:41.
7:41 ಆಗೈತಿ. ಈಗ ಬಂದೇವು ನಾವು ಇಲ್ಲಿ.
ಸೊ ಹಾಯ್ ಫ್ಯಾಮ್ ಬ್ರೋ.
ದರ್ಶನ ಯಾವಾಗ ಆಗೋದೆ ಆಮೇಲೆ ರೀ, ಈಗ ಬಂದೇವು.
ದರ್ಶನ ರೀ ಒಂದು ತಾಸಿದ ಲೇಟ್ ಆಗೋದು.
ನಾವ ಸಣ್ಣ ಇರ್ತಾ ಬಂದೀನಿ ರೀ, ಸ್ಕೂಲ್ ಟ್ರಿಪ್ ಅವಾಗ ಬಂದೀನಿ. ಚಿನ್ನ ಚಿಲ್ಪಿಲಿದಾಗ ಬಂದೀನಿ ಏಳನೇಂತಕ್ಕಿದ್ದಾಗ. ಅದ್ರ ಮ್ಯಾಗ ಇವಾಗ ಬಂದೇನಿ ರೀ. ಎಷ್ಟು ವರ್ಷ ಆಗೋಣ? 25 ವರ್ಷ ಆಗೋಣ ಬಂದೀನಿ. ನಂಗೆ 25 ವರ್ಷ ಈಗ.
ನಾವು ಬರ್ತಾವ್ರಿ ಕಂಟಿನ್ಯೂ.
ನೀವು ಬರ್ತೀರಿ ಕಂಟಿನ್ಯೂ?
ಕಂಟಿನ್ಯೂ ಬರ್ತಾವ.
ಹಾಂ, ಹೊಂಟಾರ ನೋಡ್ರಲ್ಲ. ಸೊ ಇನ್ನು ಪಟ್ ಪಟ್ಟ ಒಳಗೆ ಹೋಗ್ತೇವು, ದೇವ ದರ್ಶನ ತೊಗೊಂಡ್ ಬರ್ತೇವೆ. ಕಾಮ್ರೋಜ್ ಬರ್ದೆ ಸಾಕಾಯ್ತು. ಹಾಂ. ಹಾಂ, ತಗಲ್ ಬಗಲ್ ತಗಲ್ ಬಗಲ್ ಆವಾಜ್ ಮಾಡತ್ತ, ತಗಲ್ ಬಗಲ್ ಆವಾಜ್ ಮಾಡತ್ತ. ಸ್ವಾಗತ ಮಾಡತ್ತಾರ ನಮಗೆ ತೊಗಲ್ ಬಗಲ. ನೋಡ್ರಿ ಎಲ್ಲ ಹೆಂಗೈತೆ. ಯಾವ ಯಾವ ಪಕ್ಷ?
ಅಲ್ಲಕ್ಕೋ ತೊಗಲ್ ಬಗಲ್ ಅಲ್ಲೋ.
ಬಿಳಿ ಪಕ್ಷಿ ಎಲ್ಲ.
ಯಾವ ಬಿಳಿ ಅದಾವ?
ಒಂದು ಕಲ್ಲಾಗಿರ್ಲಿ ಎಲ್ಲ ಕಾಣ್ತಾವ.
ಇವ್ ನೋಡ್ರಿ, ಇಲ್ಲಿ ಬಿ ಇಂಥ ಬುದ್ಧಿ ಬಿಡ್ಬೇಡ. ಇಲ್ಲ ನೋಡ್ರಿ, ಗುಬ್ಬಿ ಬಿಳೋ ಬಿಳೋ ಪಕ್ಷದವರು ನೋಡ್ರಿ. ಕ್ಯಾಮ್ರಾ ಏನದ ಆಮೇಲೆ ಒದರಾತಾವು ತೊಗಲ್ ಬಗಲ್ ಅಂತ. ತೊಗಲ್ ಬಗಲ್ ಅಲ್ರವ, ಯಾವ ಬಿಳಿಯೋ ಪಕ್ಷಿದಾವು. ಅಂದ್ರಲ್ಲ. ಎಲ್ಲಿ ಬಂದಿರಿ ಸರ್ ನೀವು? ಯಾವ ಜಾತ್ರೆಗೆ?
ಈಗ ಯಲ್ಲಮ್ಮಗುಡ್ಡ. ಶ್ರೀ ರೇಣುಕಾದೇವಿ ಪ್ರಸನ್ನ ಸೌದತ್ತಿ.
ಆಮೇಲೆ?
ನಾ ಸಣ್ಣ ಇರ್ತೀನಿ ರೀ, ಈಗ ಇಟ್ಟಿದ್ದೀನಿ ನಾ.
ಈಗ ದೊಡ್ಡ ಇದೆ.
ಅವ ದೊಡ್ಡ ಈಗ. ಅವ ಬರ್ತೀನಿ ನಾ ಪೂರಾ ಸಣ್ಣ, ನಂಗೆ ಏನ್ ತಿಳಿಲಾಗ್ತಿದ ಅವ. ಈಗ ಬಂದೆ ಏನ್ ಬ್ಯಾರೆನ ಕಾಣಿಸದಿದ್ದು.
ಈಗ ದೊಡ್ಡ ಇದು ದೊಡ್ಡ ಕಲ್ಲ ನೋಡತ್ತೆ, ಕಲ್ಲೇನ ದೊಡ್ಡ ಕಲ್ಲ ನೋಡತ್ತೆ. ನಾನು ಗುರುತಿಲ್ಲ ಯಾರಿಗ, ಸುಮ್ಮ ತಿರ್ಗಾಡತಾರು, ಆ ಕಡೆ ಈ ಕಡೆ ತಿರ್ಸಾಡ್ಸ್ಕೊಂಡ್ ಹೇಳ್ತಾರು. ದರ್ಶನಕ್ಕೆ ಎಲ್ಲಿ ಹೋಗೋದು ಗೊತ್ತಿಲ್ಲ ನೋಡ್ರಿ ಇಲ್ಲಿ.
ಏನ್ರಿ ಇಲ್ಲೇ ತೆಗೆದು ಇಲ್ಲೇ.
ತುಂಬಿಟ್ಟಿದಾರು. ಹಾ ನೋಡ್ರಿ, ಕರ್ಯಾತಾರ, ಆ ಕಡೆ ಹೋಗೋದಿ ದರ್ಶನ್ಗ. ಸೌರಭ್ ನಾನು ಹಿಂಗಂದ್ರೆ ಹೆಂಗ ಐತ್ ನೋಡ್ರಿ ಫ್ಯಾಮ್ರೋಸ್.
ನೀವಲ್ಲ.
ಈ ಕಡೆ ಕರ್ಕೊಂಡ್ ಬಂದಾರ ಹಿಂದ್ ಗುಡಿ, ಇಲ್ಲಿ ದರ್ಶನ ಈ ಕಡೆ ಹೋಗೈತಿ.
ವಿಚಿತ್ರ ಮಂದಿ ಅಂತಾರ.
ಪೈಲಾನ ಏನಾರ ಮಾಡ್ಕೊತಿರ್ತೇವು.
ವಿಚಿತ್ರ ಮಂದಿ.
ಅದ್ರಾಗ ಇದೊಂದು ಇಂಥವ್ರು ಬಂದಾರ್ರಿ. ಅಲ್ಲಿ ಐತಿ ಅದು ಒಳಗೆ ಹೋಗೋ ದರ್ಶನ ಆ ಕಡೆ. ಛೇ.
ಎಂತ?
ಈಗ ಮತ್ತೆ ಲೋಕರ್ ಹೋಗ್ಬೇಕ್ರಿ, ಇಲ್ಲಾಂದ್ರೆ ಪೂಜಾ ಸ್ಟಾರ್ಟ್ ಮಾಡ್ರ ಅಂದ್ರೆ ನಿಲ್ಲಿಸ್ಬಿಡ್ತಾರೋ. ಆ ಪೂಜಾ ಸ್ಟಾರ್ಟ್ ಆಗೋ ಒಳಗೆ ನಾವು ಒಳಗೆ ಹೋಗ್ಬೇಕು.
ಉದಯ ಉದಯ.
ಹೌದಾ? ಎಕಡೆ ಎಕಡೆ ಓಡ್ಸಾಡ್ಸತ್ತಾರ ಕಟ್ಟು ಆನ ನೋಡ್ರಿ ಹೆಂಗೈತಿ. ಒಂದ್ 15 ದಿವಸ ಜಲ್ದಿ ಬರ್ತಂದ್ರ ನಮ್ಗೆ ಹೆಂಗ ಆಗಲ್ಲ ಓಡ್ರು. ಅಯ್ಯ ನೋಡ್ರಿ, ಎಲ್ಲಾರು ಹಿಂದಾಗ ಮೀಟ ಮಾಡಿ ಇನ್ನ. ಈಗ ಇಲ್ಲಿ ಒಂದು ಸುತ್ತಾಗ ಸುತ್ತಾಗ ಬಂದ್ರು ನೋಡ್ರಿ.
ನಿನ್ನ ಕೊಳ್ಳಕನ ಬರುವೆ, ಒಳ್ಳೇದು ಮಾಡವ್ವ, ನಿನ್ನ ಕೊಳ್ಳಕನ ಬರುವೆ ಕೂತಿನ್ಯಾಗ ಇರುವ ನೀನು.
ಇನ್ನೂ ಒಂದು ಸ್ವಲ್ಪ ಜಾಗ ಐತೆ ಸ್ಟೋರೇಜ, ಮತ್ತು ಟ್ರೈ ಮಾಡತ್ತೀನಿ ವಿಡಿಯೋ ಮಾಡಾಕ.
ಸವದತ್ತಿ ಎಲ್ಲ ಆಗಿ ಬಂದಿದ್ದೇವೆ ಇಲ್ಲಿ.
ನಿನ್ನ ಜಾತ ತಿಳಿಯಲಿಲ್ಲ, ನೀ ಯಾವ ಮಾರ್ಗದವರ ಕಿರಬಾವ ನೋಡ.
ದೇವ್ರ ದರ್ಶನ ತಗೋರಿ. ಫ್ಯಾಮ್ರೋಸ್ ಸ್ಟೋರೇಜ್ ಫುಲ್ ಆಗಿತ್ತು, ಮತ್ತೆ ಎಲ್ಲ ಖಾಲಿ ಮಾಡಿದ್ನೆ. ದೇವ್ರ ದರ್ಶನ ಆಯ್ತು, ದೇವ್ರನ್ನು ತೋರ್ತೀನಿ. ಸೊ ಇವಾಗ ಸೌರವ್ ಹೇಳಿ ಬರ್ದೆ. ಇಲ್ಲಿ ನೋಡ್ರಿ, ಬಾ ಕಣ್ಣಾಗ ಹೊಡ್ದ. ಯಾರು ಸರಿಲ್ಲ. ಈ ಕಡೆ ಸರಿ.
ಆರನೇ ಶರ್ಟಿ ಬಂಡ್ರ ಹಚ್ಚಿರ ಅನ್ನಗಳ.
ಅವ್ರು ಯಾರು ಬಂದ್ರು ಬಂಡ್ರ ದಾಟ್ ನನಗ ಹೊಡ್ದಾರ್ರಿ, ಹೆಂಗ ನೋಡ್ರಿ.
ಸೊ ಹ್ಯಾಪಿ ಪ್ರೈಮ್ ಬ್ರೋ. ರೋಹಿತನಾಗ ಐತ್ರಿ, ಮಸ್ತ್ ಆಗಿದೆ. ಗುಡ್ಡಕ್ಕೆ ಬಂದಂದ್ರ ಭಂಡಾರ ಹಚ್ಕೊಲ್ದ ಗುಡ್ಡ ಆಗಂಗಿಲ್ಲ. ಉದಗಾಯಿ ಉದ ಉದ ಉದ.
ಸೊ ಹ್ಯಾಪಿ ಬ್ರೋ.
ಉದಗಾಯ ಉದ ಉದ
ನಮ್ಮ ಅರುಣಣ್ಣ ನೋಡ್ರಿ ಎಲ್ಲ ಹೆಂಗಿದಾರು.
ಹೆಂಗ್ ಮಾಡ್ರಿ ನೋಡ್ರಿ.
ಹಾಲ ಒಗದಲ್ಲ ಒಗದಲ್ಲ.
ಅಲ್ಲಿ ಕಾಲ್ ಬೆಳಕ್ ಹೋಗಿದಾವು ಇತರದ ನೋಡ್ರಲ್ಲ ಅಲ್ಲಿ.
ಇಲ್ಲಿ ನೋಡ್ರಿ, ನಮದ್ ನೋಡ್ರಿ ಹಾಲತ್ ಹಿಂಗಾಗೈತಿ.
ಈ ನಮೂನೆ ಆಗೈತಿ ನೋಡ್ರಿ. ಈ ನೋಡ್ರಿ ನೋಡ್ರಿ.
ಅರುಣಣ್ಣ ಕೆಟ್ಟಾಗೈತ್ರಿ. ಎಷ್ಟ್ ಜನ
ನಾವು ಗಪ್ಚುಪ್ ಬಂದ ಹೊಂಟದ್ರಿ ಆರಾಮ.
ಹೊಂಟಿದ್ರಿ, ಆದ್ರ ಶೆವಟಿ ಎಲ್ಲಮ್ ಗುಡ ಬಂದ್ಬೇಕ.
ಭಂಡಾರ ಐತ.
ಬಂಡ್ರ ಬೆತ್ತಾರೆ ನಮ್ಮ ಮೈ ಮ್ಯಾಗ ನೋಡ್ರಿ ಈ ನಮ್ನಿ. ಸೊ ಲಾಗ್ ಅವಾಗಿಂದ ಮುಗ್ಸತ್ತಾನೆ ಫ್ಯಾಮ್ರೋಸ್, ಮತ್ತೆ ಚಾಲೂ ಮಾಡತ್ತಾನು.
ಇನ್ನೇನು ಮುಗಂಗಿಲ್ಲ, ಮತ್ತೆ ಚಾಲು ಆಗೋದು.
ಇಲ್ಲ, ಈಗ ಪಕ್ಕ ಈಗ ಮುಗೀತು, ಇನ್ನ ಮಾಡಂಗಿಲ್ಲ ವಿಡಿಯೋ, ಯಾಕಂದ್ರ ಸ್ಟೋರೇಜ್ ಫುಲ್ ಆಗಿತ್ತು. ಡಿಲೀಟ್ ಮಾಡಿ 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 ಇದ ಮಾಡಿದ್ನಿ.
ಫುಲ್ ಎಲ್ಲದು.
So thank you for watching. ಇವಾಗ ಮುಗಿಸ್ತೇನೆ. ಸೊ ಈ ತರ ಪರಿಸ್ಥಿತಿ ಆಗೈತಿ. ಮಸ್ತ್ ನೆಕ್ಸ್ಟ್ ಲಾಗ್ ಒಳಗೆ. ಬಾಯ್ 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 ಬಾಯ್.
ಬಾಯ್.
ಉದ.
ಹೆಂಗ್ ಬೇಕಾ.